ಸರ್, ಈ MUDA ಕೇಸ್ ವಿಚಾರದಲ್ಲಿ ವಿಚಾರಣೆ ನಡೀತಾ ಇರೋದು ಒಂದ್ ಕಡೆ, ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ಮೇಲೂ ಎಫೆಕ್ಟ್ ಆಗ್ತಾ ಇಲ್ಲ. ಯಾಕಂದ್ರೆ ವಿಚಾರಣೆ ಇದ್ದಿದ್ದ ದಿನ ಮುಖ್ಯಮಂತ್ರಿಗಳು ಯಾವ ಕಾರ್ಯಕ್ರಮವನ್ನು ಅಟೆಂಡ್ ಮಾಡ್ತಾ ಇಲ್ಲ, ಕಾಯ್ದಿರಿಸಲಾಗಿದೆ. ಇವತ್ತು ಕೂಡ ಯಾವ ಕಾರ್ಯಕ್ರಮ ಇಲ್ಲ, ಸಭೆ ಇಲ್ಲ.
ಕಾಯ್ದಿರಿಸಿದ್ದಾರೆ.
ಅಡ್ಮಿನಿಸ್ಟ್ರೇಷನ್ ಮೇಲೆ ಎಫೆಕ್ಟ್ ಆಗ್ತಾ ಇಲ್ವಾ ಇದು?
ಎಲ್ಲ ನಾವೆಲ್ಲ ನಮ್ಮ ನಮ್ಮ ಇಲಾಖೆಗಳ ಕೆಲಸ ಮಾಡ್ತಾ ಇದ್ದೀವಲ್ಲ, ಪ್ರತಿಯೊಬ್ಬ ಮಂತ್ರಿಗಳು ಕೂಡ ಅವರವರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸರ್ಕಾರದ ಕಾರ್ಯದರ್ಶಿಗಳು, ಅವರ ಇಲಾಖೆಯವರು ಅವರೆಲ್ಲ ಕೆಲಸ ಮಾಡ್ತಾಯಿದ್ದಾರೆ, ಯಾರೂ ಕೂಡ ಸುಮ್ಮನೆ ಕೂತಿಲ್ಲ. ಮುಖ್ಯಮಂತ್ರಿಗಳು ಸ್ವಾಭಾವಿಕವಾಗಿ ಇವತ್ತು ಆರ್ಗ್ಯುಮೆಂಟ್ ಇದೆ ಅನ್ನುವಾಗ ಅದಕ್ಕೋಸ್ಕರ ಅವರು ಯಾವುದೇ ಕಾರ್ಯಕ್ರಮ ಕೊಟ್ಟಿರಲಿಕ್ಕಿಲ್ಲ. ಲಾಸ್ಟ್ ಟೈಮು ಅದೇ ತ ಅದೇ ರೀತಿ ಕೊಟ್ಟಿರಲಿಲ್ಲ. ಬಟ್ ಅದು ಆಡಳಿತ ನಡೀತಾ ಇದೆಯಲ್ಲ, ಯಾವುದು ಯಾವ್ದು ನಿಂತಿದೆ ಹೇಳಿ? ಯಾವ ಆಡಳಿತ, ಯಾವ ಯಾವ ಕೆಲಸ ನಿಂತಿದೆ, ಯಾವ ಅಧಿಕಾರಿಗಳು ಆಫೀಸ್ಗೆ ಹೋಗ್ತಾ ಇಲ್ಲ, ಆ ಥರ ಏನಾದರೂ ಆಗಿದೆಯಾ? ಎಲ್ಲ ಇಲಾಖೆಗಳು ನಡೀತಾ ಇದ್ದಾವೆ.
ಸರ್, ಕಲಬುರಗಿಲಿ ಇವತ್ತು ಆ, ನಿನ್ನೆ ಆ, ಮತ್ತೊಬ್ಬ ಅಧೀಕ್ಷಕ ಸೂಸೈಡ್ ಮಾಡ್ಕೊಂಡಿದ್ರು ಸರ್. ವರ್ಗಾವಣೆ ಮಾಡಲಿಕ್ಕೆ ಎರಡು ಮುಕ್ಕಾಲು ಲಕ್ಷ ತೆಗೆದುಕೊಂಡ್ರು, ಮತ್ತೆ ವರ್ಗಾವಣೆ ಮಾಡಲಿಕ್ಕೆ ಎರಡು ಲಕ್ಷ ಕೇಳ್ತಾ ಇದ್ದಾರೆ. ಆದರೂ ವರ್ಗಾವಣೆ ಮಾಡದೆ ನಾನು ಡೆತ್ ನೋಟ್ ಮಾಡಿ
ಡೆತ್ ನೋಟು, ವಿಡಿಯೋ ಎಲ್ಲ ಮಾಡಿಟ್ರ ಜೊತೆಗೆ
ಅಲ್ಲ, ಅವ್ರು ಯಾವ ನೋಡಿ, ಇವೆಲ್ಲ ಏನಾಗ್ತದೆ ಅಂದರೆ ಸ ಯಾರು ಯಾವ ಹಂತದಲ್ಲಿ ಯಾರು ಹಣ ಕೇಳ್ತಾ ಇದ್ದಾರೆ, ಯಾರು ಯಾವ ಹಂತದಲ್ಲಿ ಕೇಳ್ತಾ ಇದ್ದಾರೆ, ಇದೆಲ್ಲ ನಾವು ತನಿಖೆ ಮಾಡ್ತೇವೆ.
ಮತ್ತೆ ವಿಡಿಯೋನು ಮಾಡಿದ್ದಾರೆ.
ಇದು ಅವರು ಡೆತ್ ನೋಟಲ್ಲಿ ಬಂದಿದೆ ಅಂತ ಹೇಳಿದ್ರೆ ಖಂಡಿತವಾಗಿ ತನಿಖೆ ಮಾಡ್ತೇವೆ. ಅಲ್ಲಿ ಯಾರು ಅದರಲ್ಲಿ ಭಾಗಿಯಾಗಿರ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕು, ತಗೊಳ್ತೀವಿ.
ಎತ್ತಿನಹೊಳೆ ಎತ್ತಿನಹೊಳೆ ಯೋಜನೆಗೆ ಸಂಬಂಧಪಟ್ಟಂತೆ ಕೇಂದ್ರ ಪರಿಸರ ತಾಪಮಾನ ಬದಲಾವಣಾ ಮಂಡಳಿ ಒಂದು ವರದಿ ಕೇಳಿದೆ ಸರ್.
ವರ್ಗಾವಣೆ ನಿಮ್ಮ
ಅಂದ್ರೆ ಕಾರ್ಯಸಾಧ್ಯತೆಯ ಸಂಪೂರ್ಣ ವರದಿ ಕೊಡಿ ಅಂತೇಳಿ. ಇದು ಹಿನ್ನಡೆ ಆಗಲ್ವಾ?
ಎಲ್ಲ ಕೆಲಸ ಕೆಲಸ ಪ್ರಾರಂಭ ಆಗೋಗಿದೆ. ಈಗ ಎಲ್ಲಿ ಪರಿಸರದ ಪ್ರಶ್ನೆ ಬರ್ತಾ ಇದೆ ಆ ಭಾಗ ಕೆಲಸ ಮುಗಿದೋಗಿದೆ. ಇನ್ನೇನಿದ್ರು ಬಯಲುಸೀಮೆಗೆ ಬರ್ತಕ್ಕಂಥದ್ದು, ಅರಸೀಕೆರೆಯಿಂದ ಮುಂದಕ್ಕೆ ಬಯಲುಸೀಮೆಗೆ ಬರ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಅಲ್ಲಿ ಅವರ ಪ್ರಶ್ನೆ ಇರೋದು ಪರಿಸರ ನಾಶ ಆಗ್ತದೆ, ಅಲ್ಲಿ ಫ್ಲೋರಾ ಆ್ಯಂಡ್ ಫೌನಾ ನಾಶ ಆಗ್ತದೆ ಎನ್ನುವಂಥ ಪ್ರಶ್ನೆ ಯಾರೋ ಹಾಕಿರ್ಬೋದು, ಆದರೆ ಅದಕ್ಕೆಲ್ಲ ಉತ್ತರ ಕೊಡ್ತಾರೆ.
ಅಲ್ಲ, ಮೊನ್ನೆ ಭದ್ರಾ ಮಲ್ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂತೆಯೂ ಕೂಡ ವನ್ಯಜೀವಿ ಮಂಡಳಿ ಆಕ್ಷೇಪ ವ್ಯಕ್ತಪಡಿಸಿದೆ ಸರ್.
ಅಲ್ಲ, ಅದನ್ನು ಅದನ್ನೆಲ್ಲ ಅವರು ಉತ್ತರ ಕೊಡ್ತಾರೆ.
ಈಗ ಇದಕ್ಕೂ ಹಿನ್ನಡೆ.
ಅದನ್ನು ನಾಶ ಮಾಡದಾಗೇನೇ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿವರೆಗೂ. ಅದನ್ನು ಸಂಬಂಧಪಟ್ಟ ಇಲಾಖೆಯವರು ಉತ್ತರ ಕೊಡ್ತಾರೆ.
ಸರ್, ಯೂತ್ ಕಾಂಗ್ರೆಸ್ ಚುನಾವಣೆ ನಡೀತಾ ಇದೆ. ಸಚಿವರ ಮಕ್ಕಳುಗಳೇ ಸ್ಪರ್ಧೆ ಮಾಡಿ ಅವರೇ ಎಮರ್ಜ್ ಆಗ್ತಾ ಇದ್ದಾರೆ. ಹೊಸ ನಾಯಕತ್ವ ಬೆಳಿಬೇಕು ಅನ್ನೋದು ಯೂತ್ ಕಾಂಗ್ರೆಸ್ನ ಪರಿಕಲ್ಪನೆ. ಸಚಿವರ ಮಕ್ಕಳು, ಶಾಸಕರ ಮಕ್ಕಳೇ ಸ್ಪರ್ಧೆ ಮಾಡಿದ್ದಾರೆ. ಹೊಸ ನಾಯಕತ್ವ ಬೆಳೆಯೋದು ಹೇಗೆ ಅಂತ?
ಅಲ್ಲ, ಎಲ್ಲರಿಗೂ ಎಲ್ಲರಿಗೂ ಓಪನ್ ಇದೆ, ಎಲ್ಲರಿಗೂ ಓಪನ್ ಇದೆ ಅಲ್ವಾ? ಅವರೇನಾದರೂ ಸಚಿವ್ರ ಮಕ್ಕಳು ಮಾತ್ರ ಹಾಕಬೇಕು ಅರ್ಜಿ ಅಂತ ಏನೂ ಕೇಳಿಲ್ಲ. ಅವರು ಹಾಕಿದ್ದಾರೆ, ಅವರು ಸಮರ್ಥರಿದ್ದರೆ ಆಯ್ಕೆ ಮಾಡ್ತಾರೆ, ಇಲ್ಲಾಂದರೆ ನಡಿಯಪ್ಪ ನಿನ್ನ ಮನೆಗೆ ಹೋಗು, ಬೇರೆಯವ್ರನ್ನ ಆಯ್ಕೆ ಮಾಡ್ತೀವಿ ಅಂತಾರೆ. ಅವರು ಸ್ವಾಭಾವಿಕವಾಗಿ ರಾಜಕೀಯ ಕುಟುಂಬಗಳು ಅವರು ಹಾಕಿರ್ಬೋದು, ಆದರೆ ಅವ್ರನ್ನೇ ಆಯ್ಕೆ ಮಾಡ್ತಾರೆ ಅಂತ ಯಾರಿಗೆ ಗೊತ್ತು? Thank you.